Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎರಡು ಮೂರು ದಿವಸದಿಂದ ವ್ಲಾಗ್ ಮಾಡಲಿಲ್ಲ, ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡಿದ್ದೆ. ಸೊ ಇವತ್ತು ವ್ಲಾಗ್ ಮಾಡೋಣ ಅಂತ. ಸೊ ಬನ್ನಿ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ವೀರು ಫೋಟೋಸ್ ನೋಡಿ, ಅವನ ರೂಮಲ್ಲಿ ಈ ಫೋಟೋ ಇದು ಅವನ ನಾಮಕರಣದಲ್ಲಿ ಬ್ಯಾನರಲ್ಲಿ ಇದ್ದಿದ್ದು. ಅದು ಎಸೆಯಕ್ಕೆ ಮನಸ್ಸೇ ಇರಲಿಲ್ಲ. ಸೊ ಅದು ನನಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಕ್ಯೂಟಾಗಿದ್ದಾನೆ. ಆ ಕೃಷ್ಣನ ವೇಷದಲ್ಲಿ ಕೃಷ್ಣನೇ ನೋಡ್ದಂಗೆ ಅನಿಸುತ್ತೆ. ಸೊ ಇದು ನನ್ನ ಫೇವ್ರೇಟ್ ಫೋಟೋ.
ನೀನು ನನ್ನ ಕೈ ಕೊಟ್ಟೈತ.
ಸ್ನಾನ ಮಾಡಿಸಿ ರೆಡಿ ಮಾಡಿ ಚೆನ್ನಾಗಿ ತಲೆ ಕೊಬ್ಬರಿ ಎಣ್ಣೆ ಹಚ್ಚಿದ್ದೀನಿ. ಸಂಜೆ ಅಷ್ಟಕ್ಕೆ ಸ್ವಲ್ಪನೂ ಇರಲ್ಲ, ಎಲ್ಲ ನನಗೆ ಒರೆಸಿರ್ತಾನೆ. ಕೂಕು ಕೂಕು ಹೋಗಲ್ಲ ಹತ್ರ, ಕೂಕು ಹತ್ರಕ್ಕೆ ಭಯ. ಹಾಂ, ನಿನ್ನ ಮಗಂಗೆ ಭಯ ಪಾಪ. ಸುನಿ, ಎಷ್ಟು ದಿನದಿಂದ ವಾಕಿಂಗ್ ಹೋಗ್ತಾ ಇದೆಯಾ ಒಬ್ಬೆ? ತ್ರೀ ಡೇಸಿಂದ ವಾಕಿಂಗ್. ಎಷ್ಟು ಸ್ಟೆಪ್ಸು?
ಹತ್ತು ಸಾವಿರ ಹನ್ನೊಂದು ಸಾವಿರ.
ಹತ್ತು ಸಾವಿರ, ten thousand eleven thousand steps ಆಗ್ತವ್ರೆ. ಅದಕ್ಕೆ ಪಾಪ ಕಾಲು ನೋವು ಬಂದ್ಬಿಟ್ಟೈತೆ. ಕಾಲು ನೋವು ನೆನ್ನೆಲ್ಲ ಪಾಪ.
ಕಾಲೆಲ್ಲ ನೋವ್ತೈತೆ, ಕೈಯೆಲ್ಲ ಊದ್ಕೊಂಬಿಟ್ಟಿದೆ.
ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾ ಇದ್ದಾರೆ ಬಾಸ್. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳೋದು?
ಆರೂವರೆ.
ಬೆಳಗ್ಗೆ ಆರೂವರೆಗೆ ಎದ್ದು ವಾಕಿಂಗ್ ಹೋಗಿ ಬರೋದು. ಆ್ಯಂಡ್ ಬೆಳಗ್ಗೆ ಸಂಜೆ ಏಳು ಗಂಟೆಗೆ ಊಟ ಮುಗಿಸ್ಬಿಡ್ತಾವ್ರೆ. ಅದು ಮುದ್ದೆ ಸಾರು ಎಲ್ಲ. ಇವಾಗೇನೋ ತಂದವ್ರೆ ತಿಂಡಿ ಸ್ನ್ಯಾಕ್ಸ್, ನೋಡೋಣ ಬನ್ನಿ. ಆಚೆ ಹೋಗಿದ್ರು. ಅಮ್ಮ ಮುದ್ದು ಮರಿ, ಮುದ್ದು ಮರಿಗೆ ಮಾಡಿಸಿದ್ದಾಯ್ತು. ಇವಾಗ ನಾನು ಇನ್ನು ರೆಡಿಯಾಗಿ ಇದು ಮಾಡಬೇಕು. ಬಾಬಿ ಅದು ಪೇಯ್ನ್ ಅಂತೆ, ಪೇಯ್ನ್ ಅಂತೆ, ಎಲ್ಲಂದ್ರಲ್ಲೇ ಮಲ್ಕೊತವ್ರೆ.
ಕಾಲು ನೋವ್ತೈತೆ ತಾಳಲ್ಲಿ.
ಆ್ಯಂಡ್ ತುಂಬ ಜನ ಕುಕ್ಕುನು ತೋರಿಸಿ, ಕುಕ್ಕುನು ನೋಡ್ರಪ್ಪ, ಚ್ಯೂಸ್ಟಿಕ್ ತಿನ್ಕೊಂಡು ಆರಾಮಾಗವಳೆ. ಏನಾಗೈತೆ ಅವಳಿಗೆ ಅಲ್ವೇನೆ? ಕೊಬ್ಬು ಜಾಸ್ತಿ ಆಗೈತೆ ತಾನೇ, ಅಲ್ವೇನೆ? ಬಾ ಕುರಿಯಲ್ಲಿ ಕುಕ್ಕು,
ಕುರಿ ಬಂತು ನೋಡಿ, ಚೂ ಮಾಡು.
ಕುರಿ ಬಂತು ನೋಡು. ಕುರಿಯಲ್ಲಿ ಕುರಿ ಕುರಿ ಚು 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 ಕುರಿಯಲ್ಲಿ ಕುರಿ. ಬಾ ಬಾ ಬಾ. ಹ್ಞೂ ನಡಿ. ಹ್ಞೂ ಗುಂಡಿ ಗುಂಡಿ ಅವಳಿಗೂ ಸ್ಪಾ ಮಾಡಿಸಿದ್ವಿ ಮೊನ್ನೆ, ಹೇರ್ ಕಟ್ಟೆಲ್ಲ ಮಾಡಿಸಿ ಸ್ಪಾ ಮಾಡಿಸಿ ಇರೋದು. ಆ್ಯಂಡ್ ಬ್ಯಾಕ್ ಸೈಡ್ ತೋರಿಸೋದು ಅದನ್ನು ಒಂದು ಎಲ್ ಐ ಸಿ ಕೂಡ ಮಾಡಿಸಿದ್ದೀವಿ.
ಏನಾಯ್ತು?
ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ನಾನು ಒಂದು ಆ್ಯಪಲ್ ಕಟ್ ಮಾಡಿ ಅರ್ಧ ಆ್ಯಪಲ್ ತಿಂದು ಇನ್ನೊಂದು ಸ್ವಲ್ಪ ಸುನಿಗೆ ಅಂತ ಇಟ್ಟಿದ್ದೆ. Boss L I C bond ಇಸ್ಕೊಂಬರುವಾಗ bakery item ತಂದಿದ್ದಾರೆ. ಇವ್ರು ಸೌಂಡ್ ಮಾಡಬಾರ್ದು,
ಬನ್ನಿ.
ಇದು ಬೆಣ್ಣೆ ಹಾಕೊಂಡು ತಿನ್ನೋಕ್ಕೆ. ಸ್ವಾತಿ, ನೀವು ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅಂದರೆ ಕಾರಣ ಇದೆ.
ಏನೋ ತಗೊಬಂದು ಯಾವಾಗ ತಿನ್ನೋದು ಬೆಣ್ಣೆ ಬಿಸ್ಕೆಟ್ ಅವನಿಗೆ ಅಂತ.
ಹಾಂ, ವೀರಿಗೆ ಬೆಣ್ಣೆ ಬಿಸ್ಕೆಟ್ ಅಂತೆ. ಅವನು ತಿಂದು ಅವಾಕದಷ್ಟರಲ್ಲೇ ಇದೆ.
ಹನಿ ಕೇಕ್,
ಅಯ್ಯೋ
ಇದು ಪರ್ಸನ್
ಯಾಕೋ ಚೆಂದ ಮಾಡೋದು.
ಗೀ ರಸ್ಕ್
ಹ್ಞೂ
ಚೌಕ
ಸೌಂಡು ಮಗ್ನೆ.
ಅಷ್ಟೆ.
ಇದರಲ್ಲೇ ಇದೆ.
ಚಾಕ್ಲೇಟ್ ಕೇಕು, ಹನಿ ಕೇಕು.
ಹಾಂ, ಒಂದು ಹನಿ ಕೇಕು, ಒಂದು ದಿಲ್ ಪಸನು, ಎರಡು ದಿಲ್ ಪಸನ.
ಹ್ಞೂ
ಇದು ರಸ್ಕು, ಚೋಚೋ, ಟೋಸ್ಟ್, ಬನ್ನು. ಬನ್ಗೆ ಬೆಣ್ಣೆ ಇದೆ ಮನೇಲಿ, ಅದಕ್ಕೆ
ಸ್ಪೆಷಲ್
ವೀರಿಗೆ ಬೆಣ್ಣೆ ಬಿಸ್ಕೆಟ್. ಇಷ್ಟು ತಿಂದರೆ ನೀವು ಐದು ಕೆ ಜಿ ಜಾಸ್ತಿ ಐತಾರೆ. ಎಷ್ಟು ಹೇಳು?
ದಿನ ಸ್ವಲ್ಪ ಸ್ವಲ್ಪ ತಿಂದರೆ ಏನಾಗಲ್ಲ, ಒಂದೇ ಸಲ ತಿನ್ನು.
ಇದನ್ನ ಎಷ್ಟು ದಿನ ಹಿಡ್ಕೊಂಜ?
ಎರಡು ವಾರ ಮೂರು ವಾರ ತಿಂತೀನಿ.
ಓ, ನೀವು ಹಂಗೆ ಅಂದ್ಕೊಳ್ಳಿ, ನಾನು ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ತೋರಿಸ್ತೀನಿ ಇದರಲ್ಲಿ ಏನು ಐಟಮ್ ಇರಲ್ಲ ಅಂತ. ಇಷ್ಟೆಲ್ಲ ವರ್ಕೌಟ್ ಮಾಡಿ ಏನು ಬಂತು? ಬಟ್ ಇರೋದು ಒಂದು ಲೈಫ್ ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರ್ಬೇಕು ಅಲ್ವಾ ಅವಿ?
ಅಲ್ಲೇನೋ ಎಳಿತಾವ ನೋಡಲ್ಲಿ.
ಅಲ್ಲೇನಿಲ್ಲ ಎಳಿಯೋಕ್ಕೆ. ಅದು ಎಳಿಬಾರ್ದು ಮಂಗ, ಡೆಕೋರೇಷನ್ಗೆ ಹಾಕ್ತಿದ್ದೀನಿ ನಾನು. ಎಳಿಬಾರ್ದು ಎಳಿಬಾರ್ದು ಎಳಿಬಾರ್ದು. ಸುಮ್ಮನೆ ಹಾಕಿದ್ದೇನೆ. ಗಿಡ ತಂದಿಲ್ಲಿ ಇಟ್ಟಿದ್ದೀನಿ. ಯಾರು ಏನು ಅನ್ಕೋಬೇಡಿ, ಬೆಡ್ಡಲ್ಲಿ ಇನ್ನೂ ಬೆಡ್ಶೀಟ್ ಮಡ್ಚಿಲ್ಲ ನಾನು. ವೀರು ಮಲಗಿಸ್ತಾ ಇದ್ದೆ, ಅದಕ್ಕೆ ಹಂಗೆ ಇದೆ. ಈ ನಡುವೆ ಅಂತೂ ಸರಿಯಾಗಿ ಮಡ್ಚೋದಿಲ್ಲ. ಮಡ್ಚಿದ್ರೆ ಮತ್ತೆ ಮಧ್ಯಾಹ್ನ ಅವ್ನು ಮಲಗಿಸೋಕೆ ಅಲ್ಲಿ ಇಲ್ಲಿ ತೆಗಿತಾನೆ ಇರಬೇಕಾದ್ರೆ. ಹುಷಾರು, ಎಡ್ಜ್ ಹೊಡ್ಕೊಳುತ್ತೆ. ಬಾಚೆ ಬಾಲ್ ಬಾ ಬಾ, ಅದು ಎತ್ಕೊಂಬಾ, ಅದು ತಗೊಂಡು ಬಾ, ಅದು ತಗೊಂಡು ಬಾ, ಎತ್ಕೊಂಡ್. ಹಾಂ ಬಾ ಬಾ. ನೋಡಿ ಅರ್ಥ ಆಗುತ್ತೆ ಅವ್ನಿಗೆ. ಹ್ಞೂ ಕೊಡು ಕೊಡು, ನಾ ಇಟ್ಕೋತೀನಿ. ಹ್ಞೂ ಅಯ್ಯ ಹ್ಞೂ ಬನ್ನಿ ಬನ್ನಿ. ನಮ್ಮ ನಮ್ಮ ಬಾಸ್ಗೆ ಇದು ಮಾಡಿಸಿರೋದು, ಅವನ ಫ್ಯೂಚರ್ಗೆ. ಎತ್ತಿಡು ಬೇಬಿನ. ಏನು ಎತ್ಕೊಡ್ಲಿ? ಏನು ಹಾಕ್ಕೊಡ್ಲಿ?
ಯಾರಿಗೆ
ಟೋಸ್ಟ್ ಹಾಕ್ಕೊಡ್ಲಾ?
ಏನು ತಿಂತಾರೆ? ಆಪಲ್ ತಿಂತಾರೆ.
ಅದು ನಾಲ್ಕು ಪೀಸ್ ಇರೋದು ಅಷ್ಟು ತಿನ್ಬಿಡು ಆಪಲು.
ಏನು ತಿಂದಾಯ್ತು ಅದು.
ಹ್ಞೂ ಮುಟ್ಬಾರ್ದು, ಏನು ಇಡಂಗಿಲ್ಲ ನಮ್ಮ ಮನೇಲಿ ನಿಂಗೆ. ಬೇಡ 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 ಬೇಡವೇ ಬೇಡ. ಹೆಂಗೆ ಓಡಾಡ್ತೀಯಲ್ಲ ಇಷ್ಟು ಫಾಸ್ಟಾಗಿ ನೀನು?
ಏನಾಯ್ತು ಏನಾಯ್ತು ಏನಾಯ್ತು? ನಾ ಇದ್ದೀನಿ ನಾ ಇದ್ದೀನಿ ನಾ ಇದ್ದೀನಿ ನಾ ಇದ್ದೀನಿ ಬಾ. ಆಯ್ತು ಬಾ. ಓ ಏನು ಕೂಕುಗೆ, ಓ ಏನು ಯಾಕೆ ಬೇಬಿ ಎದುರಿಸ್ತೀಯಾ?
ನಾನೆಲ್ಲ
ಬಾ ಮಗನೆ. ಅವಳು ನೋಡಿ ಹೆಂಗೆ ಎದುರಿಸ್ತಾಳೆ. ಬಾಪ, ಆಯ್ತು ಬಾಪ. ಏನ್ ಮಾಡ್ತಾ ಇದೆ ಕೂಕು? ಗುರು ಗುರು ಅಂತ ಇದೆ. ಕೊಡ್ಬೇಬಿ.
ತಗೋ, ಎಳ್ಕೊಂಡೋಗು ಎಳ್ಕೊಂಡೋಗು. ಹಾಂ,
ಏನ್ ಮಾಡ್ತಾಳ ನೀನು?
ಹೇಳ್ಕೊಡ್ತಾ ಇದೀನಿ ಅವ್ನಿಗೆ, ಎಳ್ಕೊಂಡೋಗು ಅಂತ. ಬಾ
ಕಮ್ಮಿ ಆಗಿದೆ ನೆನ್ನೆ ಎಲ್ಲ. ಚೂರು ಎಣ್ಣೆ, ಕೊಬ್ಬರಿ ಎಣ್ಣೆ ಹಚ್ಚಿದೆ.
ಬಾ.
ಕಿಕ್ ಮಾಡು ವೀರು, ಕಿಕ್ ಕಿಕ್. ವೀರ್ ವೀರು ಮುದ್ದು ಮಗನೆ. ಕುಕ್ಕು ಬಂತು. ಕುಕ್ಕು ಕುಕ್ಕು ಅಂದರೆ ಭಯ ಅವನಿಗೆ. ಏನು ಮಾಡುತ್ತೆ ಮಗನೆ ಕುಕ್ಕು? ಏನು ಮಾಡುತ್ತೆ ಕುಕ್ಕು? ಕಚ್ಚಿ ಕಚ್ಚಿ.
ಏ ಇಲ್ಲೆಲ್ಲ ಚೆಲ್ತಾ ಇದೆ ಕಣೆ, ನೀ ಕೊಡಿ.
ಅರ್ಧ ಅರ್ಧ ಕೊಡು ಬಿ ನೀನು.
ಅರ್ಧನೇ ಕೊಟ್ಟಿದ್ದು, ಅರ್ಧನೇ ಕೊಟ್ಟಿದ್ದು. ನಾನು ಬರಲ್ಲ ಹೋಗು ಅಲ್ಲಿ.
ಇದು ಶನಿವಾರ ಬೆಳಗ್ಗೆ. ನಾವು ಯೂಶ್ವಲಿ ಸ್ಯಾಟರ್ಡೆ ಸಂಡೇ ಆಚೆ ಬರ್ತೀವಿ ಒಂದು ರೌಂಡು, ಏನಾರು ತಿನ್ನೋಕ್ಕಾಗಿರ್ಬೋದು, ಇಲ್ಲ ಒಂದು ರೌಂಡ್ ಅದೇ ಥರ. ಸರಿ ಸುನಿ ಫಿಶ್ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಇಲ್ಲೇ ಜೆ ಪಿ ನಗರಲ್ಲಿ ನಾನು ಮುಂಚೆ ಕೂಡ ಈ ಹೋಟೆಲ್ನ ತೋರಿಸಿದ್ದೀನಿ, ಕೋಸ್ಟ್ ಅಂತ, ಬ್ರಹ್ಮ ಬ್ರೂಸ್ ಆಪೋಸಿಟೇ ಇರುತ್ತೆ. ಇಲ್ಲಿ ಚೆನ್ನಾಗಿ ಸಿಗುತ್ತೆ ನೀರು ದೋಸೆ, ಫ್ರಾನ್ಸು ಮತ್ತು ಫಿಶ್ ಫ್ರೈ ಎಲ್ಲ. ಸುನಿ ಇಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಆ್ಯಂಡ್ ಜನ ಕೂಡ ಅಷ್ಟು ಜನ ಇರಲಿಲ್ಲ. ಗೋಲಿ ಸೋಡಾ ಎಲ್ಲ ತೊಗೊಂಡು ಒಂದು ಒಳ್ಳೆ, ನಾವು ಬಂದಾಗ ಅರೌಂಡ್ ಲೆವೆನ್ ಲೆವೆನ್ ತರ್ಟಿ ಅನಿಸುತ್ತೆ, ಬೆಳಗ್ಗೆ ಬ್ರಂಚ್ ಥರ ಆಗುತ್ತೆ ಅಂದ್ಬಿಟ್ಟು ಬಂದಿದ್ವಿ. ವೀರನ್ನು ಕರ್ಕೊಂಡು ಮನೆಯಲ್ಲೇ ಅವನಿಗೆ ತಿನ್ಸ್ಕೊಂಡು ಬಂದಿದ್ದೆ. ಸೊ ಅವನು ಆರಾಮಾಗಿ ಆಟ ಆಡಿಕೊಂಡು ಇದ್ದ. ಆ್ಯಂಡ್ ತುಂಬ ಜನ ನನ್ನ ನಿಖಿತಾ ಅವರ ಅಮ್ಮನ ವಿಷಯ ಗೊತ್ತಾಯ್ತಾ, ಹೋಗಿದ್ರಾ ನೀವು ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ನಾವು ಇದೇ ಶನಿವಾರ ಬೆಳಗ್ಗೆ ನಾವು ಇಲ್ಲಿ ಬಂದಿದ್ವಾ. ನನ್ನ ಫೋನ್ ಏನಾಗಿತ್ತು ಅಂದರೆ ಇಂಟರ್ನೆಟ್ ವರ್ಕ್ ಆಗ್ತಾಯಿರಲಿಲ್ಲ, ಯಾಕೋ ಗೊತ್ತಿಲ್ಲ. ಆಚೆ ಬಂದಿದ್ದ ತಕ್ಷಣ ನಾವು ಮನೆಗೆ ಹೋಗುವಷ್ಟೊತ್ತಿಗೆ ಸಂಜೆ ಆಗೋಗಿತ್ತು. ಸಂಜೆ ಹೋಗಿಯೇ ನಾನು ಫೋನಲ್ಲಿ ನೋಡಿದ್ದು, ಆವಾಗಲೇ ನಂಗೆ ನ್ಯೂಸ್ ಗೊತ್ತಾಗಿದ್ದು. ಅಲ್ಲಿವರೆಗೂ ನಂಗೆ ಗೊತ್ತೇ ಇರಲಿಲ್ಲ. ನೋಡಿದ ತಕ್ಷಣ ಒಂದು ಹತ್ತು ಹದಿನೈದು ನಿಮಿಷ ಒಂಥರ full shock, full body sweat ಆಗೋಯ್ತು, ಭಯ ಥರ ಆಗೋಯ್ತು ನನಗೆ. ನಂಬೋಕ್ಕೆ ಆಗಿಲ್ಲ, ಯಾಕಂದರೆ ಟೂ ಡೇಸ್ ಬ್ಯಾಕ್ ನಾವು ಮಾತಾಡಿದ್ವಿ. ಆ್ಯಂಡ್ ಏನೋ ನನಗೆ ಕ್ಲೂನೇ ಇರಲಿಲ್ಲ. ಸಡನ್ನಾಗಿ ಕೇಳಿದ ತಕ್ಷಣ ನಿಜಾನ ಅಂತ ಆವಾಗಲೇ ಕಾಲ್ ಮಾಡಿದೆ, ಬಟ್ ಅವರು ಕಾಲ್ ರಿಸೀವ್ ಮಾಡಿಲ್ಲ. ಮೇ ಬಿ ಅಲ್ಲೆಲ್ಲ ಊರಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ಬೋದು ಅಂದ್ಬಿಟ್ಟು ನಾನು ಸರಿ ಆಮೇಲೆ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಬಟ್ ತುಂಬ ಬೇಜಾರಾಗುತ್ತೆ. ತುಂಬ ಜನ ನನಗೂ ಕೂಡ ಒಂದಷ್ಟು ಸಜೆಷನ್ನ ಕೊಟ್ಟರು, ಸ್ವಾತಿ ಇವಾಗ ಏನಾಗಿದೆ ಏನು ಅಂತೆಲ್ಲ. ಅವ್ರಿಗೆ ಮುಂಚೆನೇ ಅವ್ರ ಅಮ್ಮಗೆ ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಇತ್ತು. ಬಟ್ ನಾ ಅವ್ರು ನನಗೆ ಹೇಳೋರು, ಏ ನಮ್ಮಮ್ಮ ಫುಲ್ ಸ್ಟ್ರಾಂಗು, ಅವರು ಚೆನ್ನಾಗಿರ್ತಾರೆ ಅಂತೆಲ್ಲ ಒಂಥರ ತುಂಬ ಹೋಪಲ್ಲಿದ್ದರು. ಬಟ್ ನನಗೂ ಅದು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಹೇಳಿದ ತಕ್ಷಣ. ಇವಾಗಲೂ ಒಂಥರ ಶಾಕಲ್ಲೇ ಇದೆ. ನಾನು ಫೋನ್ ಮಾಡಿ ಮಾತಾಡ್ತೀನಿ. ಆವತ್ತಿನ ದಿನ ನಿಜ ಗೊತ್ತಿರಲಿಲ್ಲ ನಮಗೆ. ನಾವು ನಮಗೆ ಯಾರೂ ಕಾಲ್ ಮಾಡಿ ಏನೂ ಹೇಳಿರಲಿಲ್ಲ. ನಮಗೆ ಕಮೆಂಟ್ಸಲ್ಲಿ ಮತ್ತು ನಾನು ಯೂಟ್ಯೂಬಲ್ಲಿ ತೆಗೆದು ನೋಡಿದಾಗೆ ನಮಗೆ ಗೊತ್ತಾಗಿದ್ದು.
ನೋ ನೋ ವೀರ್.
ಸೊ ಇಷ್ಟು ನ್ಯೂಸು. ನಿಮ್ಮೆಲ್ಲರಿಗೂ ಎಷ್ಟು ಬೇಜಾರಾಗಿದೆ ಅಷ್ಟೇ ಬೇಜಾರು ನನಗೂ ಕೂಡ ಆಗಿದೆ. ನಿಜ ಬೇಜಾರಿಂದ ಒಂಥರ ಶಾಕ್ ಅಂತಲೇ ಹೇಳ್ಬೋದು. ನಂಬೋಕ್ಕೆ ಆಗಲ್ಲ ಅಂತಾರಲ್ಲ, ಆ ಥರ ಆಯಿತು. ಸೊ ಇಷ್ಟು ವಿಷಯ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ನಾವು ಟೆಂಪಲ್ ಕೂಡ ಹೋಗಿದ್ವಿ, ಮೀನಾಕ್ಷಿ ಟೆಂಪಲ್ಗೆ. ವೀರು ನೋಡ್ಬೋದು, ಅವನೀಗ ನಡೀತಾನೆ ಚೆನ್ನಾಗೆ, ನೀವು ನೋಡ್ಬೋದು. ಅವನಿಗೆ ಸಾಕ್ಸು ಎಲ್ಲ ಶೂ ಹಾಕ್ಸ್ಕೊಂಡು ಆಚೆ ಹೋದಾಗ ಬಿಡ್ತೀನಿ, ಚೆನ್ನಾಗಿ ವಾಕ್ ಮಾಡ್ತಾನೆ. ಅವ್ನಿಗೇನಂದರೆ ನೆಲದ ಮೇಲೆ ಏನಾದ್ರು ಕಾಣಿಸಿದ ತಕ್ಷಣ ಅದನ್ನು ಎತ್ಕೊಬಿಡ್ಬೇಕು ಅವನು. ಇಲ್ಲಾಂದರೆ ಏನು ಕಾಣಿಸಿಲ್ಲ ಅಂದರೆ ಆರಾಮಾಗಿ ನಡ್ಕೊಂಡು ಬರ್ತಾನೆ. ದೇವಸ್ಥಾನ ತುಂಬ ಓಡಾಡಿಕೊಂಡು ಬರ್ತಾಯಿತ್ತು ಮುದ್ದು ಮರಿದು. ಆ್ಯಂಡ್ ಅವನ್ನ ನಾವು ಸಂಜೆ ಪಾರ್ಕಿಗೆ ಕೂಡ ಕರ್ಕೊಂಡು ಹೋಗೋಕ್ಕೆ ರೂಢಿ ಮಾಡ್ತಾಯಿದ್ದೀನಿ. ಅಲ್ಲೂ ಅಷ್ಟೇ ಒಂದು ಎಲೆನೂ ಬಿಡೋದಿಲ್ಲ ಮುದ್ದು ಮರಿ ಅದು. ಅವನಿಗೆ ಸಖತ್ ಇಷ್ಟ ಅಂದರೆ ಜಾರಬಂಡೆ, ಅದು ಆಡುವಾಗೆಲ್ಲ ತುಂಬ ಖುಷಿಯಿಂದ ಆಡ್ತಾನೆ. ಒಂಥರ ಅವ್ನ ಮೈಲ್ ಸ್ಟೋನ್ಸು ಆ್ಯಂಡ್ ಅವನ್ನ ನೋಡೋದೇ ಒಂಥರ ಖುಷಿ. ನೀವು ಕೂಡ ತುಂಬ ಅವನದು ವೀಡಿಯೋಸ್ನ ಹಾಕಿ ಸ್ವಾತಿ, ನಮಗೂ ತುಂಬ ಇಷ್ಟ ಆಗುತ್ತೆ ಅವನ್ನ ನೋಡೋದು ಅಂತ ಕೇಳ್ತಾ ಇರ್ತೀರ. ಸೊ ಶೇರ್ ಮಾಡ್ತಾಯಿದ್ದೀನಿ ನೋಡಿ.
ಹೆಂಗ್ ಹತ್ತದ್ ನೀನು?
ಹುಷಾರ್, ಹಿಡ್ಕ ಹಿಡ್ಕೋ ಹಿಡ್ಕೋ, ಬೇಡ ಕಾಲ್ ಸಂದಿಲ್ಲ.
ಅಲ್ಲೆಲ್ಲ ಹೋಗ್ತೀಯ?
ನಿಧಾನ ವೀರು, ಇದೆಲ್ಲ ಸ್ಟ್ರಾಂಗ್ ಇಲ್ಲ ಅವ್ರಿಗೆ.
ಹೇಳಿ ಹೇಳಿ ಹಂಗಾರೆ ಅದು ಮಕ್ಳಿಗೆ ಮಾಡಿರ.
ಬರಲ್ವಂತ ಅಲ್ಲಿ ನೋಡು. ಬೇಡ, ನಿಜ ಸ್ಟ್ರಾಂಗ್ ಇಲ್ಲ ಇದು. ಅಲ್ಲೇ ಕೈ ಹಿಡ್ಕೊ, ಕೈ ವೀರು ಬಾ, ಜಾ, ಜಾ, ಜಾ.
ಬಾವಿರು. ಮಣ್ಣು ಬೇಕು.
ಇರ್ಲಿ ಬಿಡು, ಬಿಡ್ಬೇಕಂತ
ಯಾಯ್
ಬಿಡು. ಇಲ್ಲಿ ಬಿಡು, ಇಲ್ಲೇನು ಮಣ್ಣಿಲ್ಲ. ಇಲ್ಲಿ ಬಿಡು ಒಳಗೆ. ಬಾಯ್ಲಿ ವೀರು, ಎಲ್ಲೇ ಬೇಡ ಬಾ.
ವೀರು ಕೂಡ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ ಅಂತ ಹಠ ಮಾಡ್ತಾಯಿದ್ದ. ಬಟ್ ಸುನಿ ಬೇಡ ಅಂತ ಹೇಳ್ತಾಯಿದ್ರು. ಯಾಕಂದರೆ ಫುಲ್ ಸೊಳ್ಳೆ ಜಾಸ್ತಿ ಪಾರ್ಕಲ್ಲಿ. ಮೊದಲೇ ಅವನಿಗೆ ಹಣೆ ಕತ್ತು ಎಲ್ಲ ಮನೇಲಿ ಕಚ್ಬಿಟ್ಟಿದ್ದ, ಬೇಡ ಸುನಿ ಜಾಸ್ತಿ ಆಗುತ್ತೆ ಹೋಗ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ಅವ್ನಿಗೆ ಇನ್ನೂ ಇರಬೇಕು ಅಂತ ಆಸೆ ಇತ್ತು. ಸೊ ಆದಷ್ಟು ಡೈಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ರೌಂಡು ಒಂದು ಹಾಫ್ ಆನ್ ಅವರ್ ಕರ್ಕೊಂಡು ಹೋಗಿ ಬಂದರೆ ಖುಷಿಯಾಗಿರ್ತಾನೆ ಅಂತ.
ವೀರು ಕೊಡು, ನಿಧಾನ ನಿಧಾನಪ್ಪ, ಕೊಡು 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 ಅಮ್ಮಂಗೆ. ಅದು ಕೊಡು, ಅದು ಅದು ಎತ್ಕೊಡು. ಹ್ಞೂ ಕೊಡು. ಕೊಡಪ್ಪ. ಹ್ಞೂ thank you. ಬೇಡ, ಹೆಲ್ಮೆಟ್ ಅಂದರೆ ಇಷ್ಟ ಅವನಿಗೆ.
ನಾಳೆ ಬರೋದೇ ಇಲ್ವಾ ಇಲ್ಲ ಸಂಜೆ ಬರ್ತಾನೆ?
ಇಲ್ಲ ಬರಲ್ಲ.
ಬೆಳಿಗ್ಗೆನೆ.
ಹ್ಞೂ ಹಾಯ್.